ಕನ್ನಡದ ಟಾಪ್ ನಟ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಅದು ಕೂಡ ಅಪಘಾತದಿಂದ ಸಾವನ್ನಪ್ಪಿದ್ದಾರೆ. ದುರಂತ ಏನಪ್ಪಾ ಅಂತಂದರೆ, ಇವರು ಅಪಘಾತ ಸಾವನ್ನಪ್ಪಿದ್ದ ನಂತರ ಸದ್ಯ ಅವರ ಪತ್ನಿನೂ ಕೂಡ ಈಗ ಸಾವನ್ನಪ್ಪಿರುವಂಥದ್ದು ಘಟನೆ ನಡೆದಿರುವಂಥದ್ದು. ಇದು ಬಹಳ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಆಗ ಏನಾಗಿದೆ ಇಲ್ಲಿ ನೋಡೋಣ ಬನ್ನಿ. ಇನ್ನು ಕನ್ನಡ TV ಚಾನಲ್ಗಳಲ್ಲಿ ಆ್ಯಂಕರ್ ಆಗಿ, ಪ್ರತಿಷ್ಠಿತ ಆ್ಯಂಕರ್ ಆಗಿ ಮತ್ತು ಕೆಲವೊಂದು ಸಿನಿಮಾಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಚಂದನ್ ಅವರು ಈಗ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ದಾವಣಗೆರೆಗೆ ಹೋಗುವಂಥ ಸಂದರ್ಭದಲ್ಲಿ ಮುಂದ್ಗಡೆ ಹೋಗ್ತಿದ್ದಂಥ ಲಾರಿಗೆ ಹಿಂಭಾಗದಿಂದ ನಿದ್ದೆ ಮಂಪರಿನಲ್ಲಿ ಬೆಳಗಿನ ಜಾವದಲ್ಲಿ ಹೋಗ್ತಿದ್ದ ಸಂದರ್ಭದಲ್ಲಿ ಕೆಟ್ಟು ನಿಂತಿದ್ದಂಥ ಲಾರಿಗೆ ಲಾರಿ ಹೋಗ್ತಿದೆ ಎಂದುಕೊಂಡು ಸಡನ್ನಾಗಿ ಹೋಗಿದ್ದಾರೆ. ತಕ್ಷಣ 80-90ರಲ್ಲಿದ್ದಂಥ ಕಾರಿಗೆ ಅವಾಯ್ಡ್ ಮಾಡೋಕ್ಕೆ, ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವಾಗದೆ ಲಾರಿಗೆ ಹಿಂಭಾಗದಿಂದ ಹೊಡೆದಿದ್ದಾರೆ. ಹೊಡೆದಂಥ ಪರಿಣಾಮವಾಗಿ ಚಂದನ್ ಅವರು ಸ್ಥಳದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಪತ್ನಿ ವಿಚಾರ ತಿಳಿದಂಥ ಪತ್ನಿ ಸದ್ಯ ಮಗುಗೂ ಕೂಡ ಸಾವಿಸಿ ತಾವು ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ದುರಂತ ಘಟನೆ ನಡೆದಿರುವಂಥದ್ದು. ಇಡೀ ಕುಟುಂಬವೇ ಒಂದು ರೀತಿಯಲ್ಲಿ ಸರ್ವನಾಶ ಆಗಿ ಹೋಗಿದೆ ಅಂತ ಹೇಳ್ಬೋದು. ಹೌದು, ಚಂದನ್ ಕನ್ನಡದ ಉದಯ ಮ್ಯೂಸಿಕ್ನಲ್ಲಿ ಆ್ಯಂಕರ್ ಆಗಿ ಸುಮಾರು 10 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದರು. ಈ ಕುಟುಂಬ ಈ ರೀತಿ ದುರಂತ ಅಂತ ಕಂಡಿದ್ದು ಇಡೀ ಚಿತ್ರರಂಗಕ್ಕೆ ತುಂಬ ಥರದ ನಷ್ಟ ಉಂಟಾಗಿದೆ ಅಂತ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.